ನಮಸ್ಕಾರ ವೀಕ್ಷಕರೇ, ರಿಷಿ ಜ್ಯೋತಿ astrology ಗೆ ಸ್ವಾಗತ. ಗುರುಗ್ರಹವು ದಿನಾಂಕ 1/5/2024ರಂದು ಮೇಷರಾಶಿಯಿಂದ ವೃಷಭ ರಾಶಿಯನ್ನು ಪ್ರವೇಶ ಮಾಡಲಿದ್ದು, ದಿನಾಂಕ 14/5/2025 ತನಕ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಈ ನಡುವೆ ದಿನಾಂಕ 9/10/2024ರಿಂದ 4/2/2025 ತನಕ ಅದೇ ರಾಶಿಯಲ್ಲಿ ವಕ್ರಿಯಾಗ್ತಾರೆ. ಗುರು ಅಥವಾ ಯಾವುದೇ ಗ್ರಹ ನೇರ ಸಂಚರಿಸುವುದಕ್ಕೂ ಹಾಗೂ ವಕ್ರಿಯಾಗುವುದಕ್ಕೂ ಫಲಗಳಲ್ಲಿ ವ್ಯತ್ಯಾಸಗಳಾಗ್ತವೆ. ಯಾವುದೇ ಗ್ರಹ ವಕ್ರಿಯಾದಾಗ ತನ್ನ ಹಿಂದಿನ ರಾಶಿಯನ್ನು ನೋಡುವುದರಿಂದ 50% ಫಲವನ್ನು ಹಿಂದಿನ ಮನೆಗೆ ಕೊಡ್ತಾರೆ. ಆದ್ದರಿಂದ ಗುರು ನೇರ ಸಂಚಾರದಲ್ಲಿರುವಾಗ ಹಾಗೂ ವಕ್ರಿಯಾದಾಗ ಯಾವ ಯಾವ ರಾಶಿಯವರಿಗೆ ಏನೇನು ಫಲ ಎನ್ನುವುದನ್ನು ನೋಡೋಣ. ಸಾಮಾನ್ಯವಾಗಿ ಗುರು ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಗುರುವು ನಮ್ಮ ರಾಶಿಯಿಂದ ಎರಡನೇ ರಾಶಿ, ಐದನೇ ರಾಶಿ, ಏಳನೇ ರಾಶಿ, 9 ಹಾಗೂ 11ನೇ ರಾಶಿಗಳಲ್ಲಿ ಸಂಚಾರ ಮಾಡುವಾಗ ಶುಭ ಫಲವನ್ನು 1, 3, 4, 6, 8, 10, 12ನೇ ಮನೆಗಳಲ್ಲಿ ಅಶುಭ ಫಲವನ್ನು ಕೊಡ್ತಾರೆ ಅಂತ ಜ್ಯೋತಿಷ್ಯ ಹೇಳ್ತದೆ. ಹಾಗೆ ನಮ್ಮ ಅನುಭವವೂ ಕೂಡ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಗುರುವು 12ನೇ ಮನೆಯಿಂದ ನಿಮ್ಮ ಜನ್ಮರಾಶಿಯಾದ ವೃಷಭ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಒಂದು ವರ್ಷಗಳ ಕಾಲ ಸಂಚಾರ ಮಾಡುವುದು ಅಷ್ಟೇನೂ ಶುಭಕರವಲ್ಲ. ನೀವು ಒಂದು ವರ್ಷದಿಂದ ಗುರುಬಲವನ್ನು ಕಳೆದುಕೊಂಡಿದ್ದೀರಿ. ಶನಿ ಭಗವಾನರು ಕೂಡ 10ನೇ ರಾಶಿಯಲ್ಲಿ ಸಂಚರಿಸ್ತಾ ಇದ್ದಾರೆ. ವಿಪರೀತ ಕೆಲಸ ಕಾರ್ಯಗಳು, ಒತ್ತಡ, ಅನವಶ್ಯಕ ಅಲೆದಾಟ, ಖರ್ಚು ವೆಚ್ಚಗಳು, ಹಾಗೆ ಚಿಂತೆ ಕೂಡ ನಿಮ್ಮನ್ನು ಕಾಡಬಹುದು. ಪಂಚಮದಲ್ಲಿ ಕೇತು ಸಂಚಾರವಿದೆ. ಅನೇಕ ವಿಚಾರಗಳಲ್ಲಿ ಕೆಲಸ ಕಾರ್ಯಗಳಲ್ಲಿ ವಿಘ್ನ, ಅಡೆತಡೆಗಳು, ನಿಧಾನ ಗತಿ ಹಿಡಿಯುವಂಥದ್ದು. ಆದರೆ ನಿಮ್ಮ ಜಾತಕದಲ್ಲಿ ದಶಭುಕ್ತಿ ಚೆನ್ನಾಗಿದ್ದರೆ ಈ ಎಲ್ಲ ಸಮಸ್ಯೆಗಳು ನಿಮ್ಮ ಅನುಭವಕ್ಕೆ ಬಾರದೇ ಇರ್ಬೋದು, ಶುಭವಾಗ್ಬೋದು. ಆದರೂ ಕೂಡ ಆರೋಗ್ಯ ಸಮಸ್ಯೆ ಇರುವವರು ಜಾಗ್ರತೆ ವಹಿಸಿ ವೈದ್ಯರನ್ನು ಭೇಟಿ ಮಾಡಿ.
ಆದರೆ ರಾಹು ನಿಮ್ಮ ರಾಶಿಯಿಂದ 11ನೇ ರಾಶಿಯಲ್ಲಿ ಇರುವುದರಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ದಿಢೀರ್ ಉನ್ನತಿ, ಅಭಿವೃದ್ಧಿ, ಹಣಕಾಸಿನ ಒಳಹರಿವು ಅಥವಾ ದೂರದಿಂದ ಶುಭ ಸುದ್ದಿ ಬರುವಂಥದ್ದು, ಈ ಎಲ್ಲ ವಿಷಯಗಳಲ್ಲಿ ಶುಭವಿದೆ.